ನಿಮ್ಮ ಅಸ್ತಿತ್ವಕ್ಕೋಸ್ಕರ, ನಿಮ್ಮ ಅನುಕೂಲಕ್ಕೋಸ್ಕರ, ಅಧಿಕಾರದ ಲಾಲದಲ್ಲಿ ಪೋಲನೆಯಲ್ಲಿ ಇಂಥ ವಿಚಾರವನ್ನು ಭವಿಷ್ಯವನ್ನೇ ಮರಿತಕ್ಕಂಥ ಚಿಂತನೆ ಮಾಡಿದ್ದೀರಿ. ಏನಾಯ್ತು ಆಮೇಲೆ? ಲೋಪದೋಷಗಳು ಈಗಾಗಲೇ ಇವರು ಹೇಳಿದ್ದಾರೆ. ಸೋಮಶೇಖರ್ ಅವರು ಏನಂತ ಸೋಮಶೇಖರ್ ಹೇಳಿದ್ರು? ಪರೀಕ್ಷೆಯಲ್ಲಿ ಕನ್ನಡದಲ್ಲಿ ಪರೀಕ್ಷೆ ಪತ್ರಿಕೆಯನ್ನು ಬರೆದ ಮೇಲೆ, ಆಯಾ ರಾಜ್ಯದಲ್ಲಿ ಪರೀಕ್ಷೆ ಬರೆದ ಮೇಲೆ ಅದನ್ನ ಇಂಗ್ಲಿಷ್ಗೆ ತರ್ಜುಮೆ ಮಾಡೋದು ರೂಢಿ ಮತ್ತು ಮಾಡಬೇಕಾದ ಕರ್ತವ್ಯ. ಇವರು ಮಾಡಿರೋದೇನು, ಇಂಗ್ಲಿಷ್ ನಲ್ಲಿ ಪತ್ರ ಪತ್ರಿಕೆ ಬೇಕಾಬಿಟ್ಟಿ ಕನ್ನಡದಲ್ಲಿ ಅದನ್ನ ತರ್ಜಿಮೆ, ಆ ತರ್ಜಿಮೆ ಯಾವನಿಗೂ ಅರ್ಥವಾಗೋದಿಲ್ಲ. ಅವ್ರನ್ನೇ ಕುಂಡ್ರಿಸಿದ್ರು ಒಂದು ನಾಲ್ಕೈದು ಸತಿ ಫೇಲ್ ಆಗ್ತಾರೆ. ಅವ್ರು ಓದಕ್ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬಹಳ ಬೇಜಾರಿನಿಂದ ಹೇಳ್ತಾ ಇದ್ದೀನಿ, ಇಂಥ ಆಯೋಗವನ್ನ ತಿರ್ಗಾ ನೀವು ಇಟ್ಕೊಂಡೆ ಅವ್ರ ಕೈಲೇ ರಿಪೇರಿ ಮಾಡಿಸ್ತೀನಿ, ಅವ್ರ ಕೈಲೇ ಸರಿ ಮಾಡಿಸ್ತೀನಿ ಅನ್ನೋದ್ರದ್ದು ಅರ್ಥ ಇಲ್ಲ. ನಾರಾಯಣಗೌಡರ ಡಿಮ್ಯಾಂಡ್ ಇಟ್ಟಿದಾರಲ್ಲ, ಅವ್ರ ಪರವಾಗಿ ನಾನು ಇಡ್ತಾ ಇದ್ದೀನಿ. ಆಯೋಗವನ್ನು ರದ್ದು ಮಾಡಿ ಹೊಸ ಆಯೋಗವನ್ನು ರಚನೆ ಮಾಡಿ, ಎಲ್ಲರೂ ಒಪ್ಪ. ಇದರ ಜೊತೆಯಲ್ಲಿ ಮರುಪರೀಕ್ಷೆ, ಮರುಪರೀಕ್ಷೆ ಅನಿವಾರ್ಯ, ಅಗತ್ಯ. ಸದನ ನಡೀತಾ ಇದೆ. ಈ ಸದನದೊಳಗಡೆ ಅದನ್ನು ತೀರ್ಮಾನ ಮಾಡಿ ಅಧಿಸೂಚನೆ ಹೊರಡಿಸದೆ ಹೋದ್ರೆ ಯಾರ್ಯಾರು ನಟ್ಟು ಬೋಲ್ಟನ್ನು ಯಾರ್ಯಾರು ಕಿತ್ತಾಕ್ಬೇಕು ಅನ್ನೋದನ್ನ ನಾವು ಒಟ್ಟಾಗಿ ನಿಂತು ಯೋಚನೆ ಮಾಡಬೇಕಾದ ಪರಿಸ್ಥಿತಿ. ಅಲ್ಲಿ ತನಕ ಹೋಗೋದಕ್ಕೆ ಬಿಡಬೇಡಿ. ಈಗಾಗಲೇ ಸದನದಲ್ಲಿದ್ದಾರೆ. ನಾನು ವ್ಯಕ್ತಿಗತವಾಗಿ ನಿಮ್ಮನ್ನು ದೂರೋದಿಲ್ಲ. ನಿಮ್ಮ ಆದ್ಯತೆ ನಟ್ಟು ಬೋಲ್ಟ್ಗಲ್ಲ, ನಿಮ್ಮ ಆದ್ಯತೆ ರಾಜ್ಯದ ಹಿತ, ರಾಜ್ಯದ ಅಭ್ಯುದಯ, ನಾಡನ್ನು ಉಳಿಸ್ತಕ್ಕಂಥದ್ದು, ಭಾಷೆಯನ್ನು ಉಳಿಸ್ತಕ್ಕಂಥದ್ರ ಕಡೆ ಗಮನ ಕೊಡಿ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ.